ಎರಡನೇ ದಿನಕ್ಕೆ ಒಂಥರ ರೌಡಿ ಬೇಬಿ ಥರ ನೀನು ಕಾಣಿಸ್ತೆ ಅಂದ್ಕೊಂಡಿದ್ದೆ.
ಹ್ಮ್
ಅವಳಿಗೆ ಲಡ್ಡು ಅಂತ ನಾನು ಪ್ರೀತಿಯಿಂದ ಕರಿತಾ ಇದ್ದೆ, ಲಡ್ಡು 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 ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಒಂಥರ ರೌಡಿ ಲಡ್ಡು ಬೇಬಿ, ಲಡ್ಡು ಬೇಬಿ ಅಂದರೆ ಅವಳ.
ರೌಡಿ ಲಡ್ಡು ಬೇಬಿ. ಎಸ್, ನಾನು ಕೆಲವು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಹೇಳ್ತಾ ಹೋಗಿ.
ಓಕೆ ಓಕೆ ಸರ್.
ಎಸ್, ಮೊದಲನೇದಾಗಿ ಯಮುನಾ ಮೇಡಮ್ ಅವರು.
ಸರ್, ಒಂದು ತಾಯಿ ಸಮಾನ ನಾವೀಗ ನೋಡಿದ್ದೀವಿ, ನಮ್ಮ ಒಂಥರ ತಾಯಿ ಸರ್.
ಹ್ಮ್
ತಿದ್ದಿ ಬುದ್ಧಿ ಹೇಳೋಕ್ಕೆ ಮನೇಲಿ ತುಂಬ ದಿನ ಇರಬೇಕಾಗಿತ್ತು, ಸ್ವಲ್ಪ ಬೇಗ ಬಂದುಬಿಟ್ರು ಸರ್.
ಹ್ಮ್ ಹ್ಮ್ ಓಕೆ, ಇನ್ನು ನೆಕ್ಸ್ಟು ನಮ್ಮ ಇವರು ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು.
ಗೆಳೆಯ ಸರ್, ಒಳ್ಳೆಯ ಗೆಳೆಯ.
ಇನ್ನು ಮಾನಸ ಅವರು ಅಂತ ಅಂದಾಗ.
ನಮ್ಮ ಗುಂಡಮ್ಮ ತಂಗಿ ಸರ್,
ಹ್ಮ್ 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 ಓಕೆ, ರಂಜಿತ್.
ಒಳ್ಳೆಯ ಸ್ನೇಹಿತರು ಸರ್.
ಒಳ್ಳೆ ಸ್ನೇಹಿತರು.
ಒಳ್ಳೆ ಸ್ನೇಹಿತರು.
ಇನ್ನು ಅದನ್ನು ಬಿಟ್ಟರೆ ನಮ್ಮ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಅಂತ ಬಂದಾಗ.
ಕುಂದಾಪುರ ಅವರು, ನಾನು ಸುಮಾರು ಸಲ ಹೇಳಿದ್ದೀನಿ, ಮಾತು ಕಮ್ಮಿ ಮಾಡ್ಕೋಬೇಕು, ಚೈತ್ರ ಇನ್ನೂ ಎಲ್ಲೋ ಬೆಳಿತಾಳೆ ಅಂತ.
ಹ್ಮ್ ಹ್ಮ್
ಸ್ವಲ್ಪ ಮಾತು ಕಮ್ಮಿ ಮಾಡ್ಕೋಬೇಕು ಸರ್.
ಓಕೆ, ಇನ್ನು ನಮ್ಮ ಐಶ್ವರ್ಯ ಅವರು.
ನನ್ನ ತಂಗಿ ಸರ್, ಯಾರೂ ಇಲ್ಲ ಅನ್ಕೋಬೇಡ, ನಾವೆಲ್ಲ ಇದ್ದೀವಿ ಜೊತೆಗೆ.
ಹಾಂ, Wow, super. Next ಅಂತ ಬಂದಾಗ ನಮ್ಮ ಇವರು ಮೋಕ್ಷಿತ್ ಅವರು.
ಸರ್, ಇನ್ನೂ ಚಿಕ್ಕವಳು, ತಂಗಿ ಸ್ವರೂಪದಲ್ಲಿ ನೋಡ್ತೀನಿ, ಇನ್ನೂ ತುಂಬ ತಿಳ್ಕೊಬೇಕು ಜೀವನದಲ್ಲಿ,
ಹ್ಮ್ ಹ್ಮ್ ಎಸ್.
ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಅನ್ಕೊಂತೀನಿ ಸರ್.
ಶಿಶಿರ್.
ಒಳ್ಳೆ ತಮ್ಮ ಸರ್, ತಮ್ಮನಾಗೆ ಇರ್ತಾನೆ ಸರ್.
ಹ್ಮ್ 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 ಓಕೆ, ಗೌತಮಿ ಅವರು.
ಸರ್, ಎಲ್ಲೋ ಪಾಸಿಟಿವ್ ಪಾಸಿಟಿವ್ ಅಂತ ಮನೆಯಲ್ಲಿ ನೆಗೆಟಿವ್ ಆಗಿಬಿಟ್ರೇನೋ ಅಂತ ಅನ್ಸುತ್ತೆ ಸರ್.
ಎಸ್, ಉಗ್ರಂ ಮಂಜು ಅವರು.
ಒಳ್ಳೆ ಬ್ರದರ್, ಅಣ್ಣ ಅಂತ ಪ್ರೀತಿಯಿಂದ ಮನೇಲಿ ಕರೆದಿದ್ದೀನಿ ಅವರೊಬ್ಬರನ್ನೇ ಮಾತ್ರ.
ಹ್ಮ್
ಅವ್ರ ಅಣ್ಣನಾಗೆ ಇರಲಿ ಸರ್ ನನಗೆ.
ಹ್ಮ್ ಸೂಪರ್. trivikram.
ತಮ್ಮ ಸರ್, ಅವನು ಯಾವಾಗಾದ್ರೂ ತಮ್ಮನೇ. ಅಣ್ಣನ ಮನೆ ಬರೋದು ತಮ್ಮನಿಗೆ ಯಾವತ್ತೂ ತೆಗ್ದಿರುತ್ತೆ ಸರ್.
ಭವ್ಯ ಗೌಡ.
ನಾನು ಫಸ್ಟು ಎರಡನೇ ದಿನಕ್ಕೆ ಒಂಥರ ರೌಡಿ ಬೇಬಿ ಥರ ನೀನು ಕಾಣಿಸ್ತೆ ಅಂದ್ಕೊಂಡಿದ್ದೆ.
ಹ್ಮ್
ಅವಳಿಗೆ ಲಡ್ಡು ಅಂತ ನಾನು ಪ್ರೀತಿಯಿಂದ ಕರಿತಾ ಇದ್ದೆ, ಲಡ್ಡು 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 ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಒಂಥರ ರೌಡಿ ಲಡ್ಡು ಬೇಬಿ, ಲಡ್ಡು ಬೇಬಿ ಅಂದರೆ ಅವಳ ಒಂದು ಆ್ಯಟಿಟ್ಯೂಡ್ ಭಾಳ ಇಷ್ಟ ಆಗುತ್ತೆ.
ರೌಡಿ ಲಡ್ಡು ಬೇಬಿ. ಎಸ್. ಹ್ಮ್ ಹ್ಮ್ ಹ್ಮ್
ಆ ಹೇಳುವಂಥ ರೀತಿ, ಅವಳೊಂಥರ ಆವಾಜ್ ಹಾಕೋದು.
ಹ್ಮ್ ಹ್ಮ್
ನನಗೆ ಹುಷಾರಿಲ್ದಾಗ ನಾನು ಊಟ ಎಲ್ಲ ಮಾಡ್ದೆ, ಊಟ ಸೇರ್ತಾ ಇರೋ ಟೈಮಲ್ಲಿ ನನಗೆ ಆವಾಜ್ ಹಾಕೋಳು, ಅಣ್ಣ ಊಟ ಮಾಡ್ಬೇಕು ನೀನು, ಊಟ ಮಾಡಿಲ್ಲ ಅಂದ್ರೆ ನೋಡು bigg boss ನನಗೆ ಹೇಳಿ ಕಳಿಸಿದ್ದಾರೆ ನಿನಗೆ ಊಟ ಮಾಡಿಸು ಅಂತೆಲ್ಲ ಪಾಪ ಫೋರ್ಸ್ ಮಾಡೋ ಅಂಥವು.
ಹ್ಮ್ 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 ಫೋರ್ಸ್
ಒಳ್ಳೆ ಲಡ್ಡು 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 ರೌಡಿ.
ಲಡ್ಡು ರೌಡಿ ಬೇಬಿ. ಇನ್ನು ನಮ್ಮ ಯಾರು, ರಜತ್.
ರಜತ್ ಒಳ್ಳೆ ಸ್ನೇಹಿತ ಸರ್, ಒಳ್ಳೆ ಸ್ನೇಹಿತನಾಗೆ ಇರ್ತಾನೆ ಸರ್.
ಹ್ಮ್. ಶೋಭಾ ಶೆಟ್ಟಿ.
ಸೊಸೆ.
ಸೊಸೆ. ಸೊಸೆ. ಓಕೆ, ನಾನೇನೇನೋ ಕನ್ಫ್ಯೂಸ್ ಆಗೋಗ್ಬಿಟ್ಟೆ. ಎಸ್, ಹನುಮಂತು.
ಅಳಿಯ ಸರ್, ಅಳಿಯನಿಗೆ ಯಾವತ್ತು ಮಾವ ಜೊತೆಗಿರ್ತಾನೆ ಸರ್.
ಓಕೆ, ಧನ್ರಾಜ್.
ಮುಗ್ಧ ಸ್ನೇಹಿತ, ಹೊರ ಜಗತ್ತು ಇನ್ನೂ ತುಂಬ ತಿಳ್ಕೋಬೇಕು.
ಹ್ಞೂ ಹ್ಞೂ
ಹೊರಗಡೆ ಬಂದಮೇಲೆ ಎಲ್ಲವನ್ನು ತಿಳಿಸ್ತೀವಿ.
ಯಾರು? ಧನರಾಜ್ ಅವರ?
ಧನರಾಜ್ ಪಾಪ ಅವನಿಗೆ ಅವನದೇ ಆದಂಥ ಒಂದು ಇದರಲ್ಲಿ ಅವನು ಬೆಳೆದಿದ್ದಾನೆ.
ಹಾಂ.
ಅವನು ಇನ್ನೂ ಹೊರಗಡೆ ಜಗತ್ತಿನ ಅನುಭವನ ತಿಳ್ಕೋಬೇಕು ತುಂಬ.
ಓಕೆ.
ಆ ಒಂದು ಅನುಭವನ ನಾವು ಜೊತೆಗೆ ಸೇರ್ಕೊಡ್ತೀವಿ.
ಹಾಂ, ನಮ್ಮ ಅನುಷಾ ರೈ ಅವರು.
ಸರ್, ಅನುಷಾ ರೈದು ನಂದು ಹೇಗಿತ್ತು ಅಂದರೆ, ಜಗಳ ಸ್ಟಾರ್ಟ್ ಆಗಿದ್ದೆ ನಮ್ಮಿಬ್ಬರಿಗೂ ಆ ಮನೆಯಲ್ಲಿ ಸ್ಟಾರ್ಟಿಂಗಿಂದಾನೆ.
ಹ್ಞೂ
ಅವಳಿಗೆ ಏನೇನೋ ಬಂತು ಪದಗಳು, ಏನೇನೋ ಕಟ್ಟಿದ್ರು, ಏನೇನೋ ಮಾಡಿದ್ರು.
ಹ್ಞೂ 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 ಹ್ಞೂ
ನಾನು ಈ ಮಟ್ಟಕ್ಕೆ ಬದಲಾಗೋದಕ್ಕೆ ಅನುಷಾ ರೈದು ಬಹುಮುಖ್ಯ ಪಾತ್ರ ಇತ್ತು.
ಹ್ಞೂ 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 ಹ್ಞೂ
ಅವಳೊಬ್ಬಳು ತಂಗಿಯಾಗಿ ಅಣ್ಣನ ಹೇಗೆ ತಿದ್ದಬೇಕು,
ಹ್ಞೂ
ನಾನು ಆಲ್ಮೋಸ್ಟ್ ಅಲ್ಲಿ ಪೇಷನ್ಸ್ ಕಲ್ತಿದ್ದೀನಿ ಅವಳಿಂದ.
ಹ್ಞೂ
ಬರೀ ಒಂದೇ ವಾರದಲ್ಲಿ ನಾನು ಪೇಷನ್ಸ್ ಕಲಿಸ್ಬಿಟ್ಟು ಹೊರಗಡೆ ಬಂದವಳು. ತುಂಬ ಬೇಜಾರಿದೆ.
ಹ್ಞೂ
ತಂಗಿ ಸರ್ ಪಾಠ ಕಲಿಸಿದ್ಲು ಒಳಗಡೆ ಎಲ್ಲಾನು. ಅವಳು ನನ್ನ ನಡೆದಿರೋಂಥ ನಡೆದಿರೋ ಎಷ್ಟೋ ಘಟನೆಗಳನ್ನು ತಿದ್ದುಕೊಳ್ಳೋದಕ್ಕೊಂದು ಒಳ್ಳೆ ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ತಿದ್ದುಕೊಂಡ್ಮೇಲೆ ಒಪಿನಿಯನ್ಗಳು ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದಿತ್ತು.
ಹ್ಞೂ
ಅನುಷ ಇರಬೇಕಿತ್ತು ಮನೆ ಒಳಗಡೆ ಇನ್ನೂ ಸುಮಾರು ದಿನ, ಬಟ್ ಎಲ್ಲೋ ಒಂದು ಕಡೆಗೆ ಹೊರಗಡೆ ಬಂದದ್ದು ಬೇಜಾರುಂಟು.
ಹ್ಞೂ
ನನ್ನ ತಂಗಿ ಸರ್ ಅವಳು.
ಓಕೆ, ಆ್ಯಸ್ ಯೂಶುವಲ್ ಧರ್ಮಕೀರ್ತಿರಾಜ್ ಅವರು.
ಬಾಯ್ ಧರ್ಮ ಬಾಯ್.
ಹ್ಞೂ. ಓಕೆ, ಅನುಷಾ ರೈ ಅವರು ತುಂಬ ಮುಗ್ಧರ ಥರ ಇರ್ತಾರೆ. ನಾವು ಪರ್ಸ್ನಲಿ ನೋಡಿದಾಗೆ. ಒಳಗಡೆ ಆ ಥರ ಇದ್ರ ನಿಜವಾಗ್ಲೂ ಅಷ್ಟು ಇನ್ನೋಸೆಂಟ್?
ಸರ್, ಎಲ್ಲಿ ಇನ್ನೋಸೆಂಟ್ ಆಗಲ್ಲ, ಇನ್ನೋಸೆಂಟ್ ಇದ್ರು ಎಲ್ಲಿ ಸಿಟ್ಟು ಕೋಪ ತೋರ್ಸ್ಬೇಕು ಅಲ್ಲಿ ತೋರಿಸಿದ್ದಾರೆ ಸರ್, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಆ ಮನೆನೇ ಹಾಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ,
ಹ್ಞೂ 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 ಹ್ಞೂ
ಪ್ರತಿ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ. ಆ ಥರ ಒಂದು ವಾತಾವರಣ ಮನೆ.
ಓಕೆ, ಗೋಲ್ಡ್ ಸುರೇಶ್ ಅವ್ರಿಗೆ bigg boss ಇಂದ ಹೋಗಿ ಬಂದಾದ್ಮೇಲೆ ಅವ್ರ ಮನಸ್ಸಿನಲ್ಲಿ ಏನಾದ್ರೂ ಚೇಂಜ್ ಆಗಿರ್ತಕ್ಕಂಥದ್ದು ಅಥವಾ bigg boss ಇಗೆ ಹೋಗಿ ಬಂದಾದ್ಮೇಲೆ ಏನಾದರೂ ಅವರಿಗೆ ಒಂದು ಸಿಕ್ಕಿರ್ತಕ್ಕಂಥದ್ದು, ಕಳ್ಕೊಂಡಿರ್ತಕ್ಕಂಥದ್ದು ಸಿಕ್ಕಿರ್?
ಸರ್, ತುಂಬ ಪಾಠ ಕಲ್ತಿದ್ದೀನಿ ಸರ್ ಜೀವನದಲ್ಲಿ.
ಹ್ಞೂ
ಒಪಿನಿಯನ್ಗಳು ಹೇಗೆ ಚೇಂಜ್ ಆಗ್ತಾವೋ ಮನುಷ್ಯನೂ ಚೇಂಜ್ ಆಗ್ತಾ ಇರ್ತಾನೆ.
ಹ್ಞೂ ಎಸ್.
ಬಟ್ ಆ ಮನೆ ನನ್ನನ್ನು ಬದಲು ಮಾಡಿ ಕಳಿಸ್ತು.
ಹ್ಞೂ
ನಾನು ಹೇಗೇಗೋ ಇರಬೇಕು, ಹೇಗೋ ಇರ್ತೀನಿ ಅಂತ ಅಂದ್ಕೊಂಡಿರೋನು
ಹ್ಞೂ
ಜೀವನ ತಿಳಿದು ನೋಡಿದ್ರೆ ಏನೂ ಇಲ್ಲ ಸರ್, ಶೂನ್ಯ ಜೀವನ ಅಂತ ತಿಳ್ಕೊಂಡಿದ್ದೀನಿ ಸರ್ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಬಂದಮೇಲೆ ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀನಿ
ಹ್ಞೂ
ಸರ್. ಪ್ರಾರಂಭನೂ ಶೂನ್ಯದಿಂದ ಅಂತ್ಯನೂ ಶೂನ್ಯದಿಂದ.
ಹೌದು.
ನಾನು ಎಷ್ಟೇ ಕೋಟಿ ಇದ್ರು, ಎಷ್ಟೇ ಬಂಗಾರ ಇದ್ರು, ಏನೇ ನನ್ನ ಹತ್ರ ಬಂಗ್ಲೆ ಇದ್ರು ಕೂಡ ಕೊನೆಗೆ ನಮಗಿರೋದು ಎಂಡು ಒಂದೇ ಸರ್, ಎಂಡು ಒಂದೇ ಸರ್, ಶೂನ್ಯನೇ ಎಂಡು ಸರ್.
ಹ್ಞೂ ಎಂಡ್ ಒಂದು. ಹ್ಞೂ
ನಾವು ಎಷ್ಟೇ ಬಡ್ದಾಡಿದ್ರು 6 ಅಡಿ 3 ಅಡಿ ಜಾಗನಲ್ವ ಸರ್ ಕೊನೆಗೆ ಸಿಗೋದು.
ಖಂಡಿತವಾಗಿ. ಈಗ ಅದು ಸಿಗ್ತಾ ಇಲ್ವಲ್ಲ ಸರ್, ಅದು ಬೇರೆಯವರ ಸಂಬಂಧಿಕರು.
ಏನು ಮಾಡ್ತೀರಾ? ಹಾಂ, ಯಾಕೆ ಜಗಳ ಮಾಡಬೇಕು, ಯಾಕೆ ದ್ವೇಷ ಮಾಡಬೇಕು? ಬದಲು ಮಾಡ್ಕೊಂಡು ಹೋಗೋಣ ಸರ್ ಜೀವನದಲ್ಲಿ. ಹಳೇದು ಒಂದು ಅಧ್ಯಾಯ ಆದರೆ ಇದು ಒಂದು ಹೊಸ ಅಧ್ಯಾಯ, ಎರಡನೇ ಅಧ್ಯಾಯ.
ಹ್ಮ್
ಇದ್ರ ಪ್ರಕಾರನೇ ಮುಂದುವರೋಣ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹ್ಮ್
ತುಂಬ ಬದಲಾಗಿದ್ದೀನಿ ಸರ್, ತುಂಬ ಪೇಷನ್ಸ್ ಕಲ್ತಿದ್ದೀನಿ.
ಹ್ಮ್
ಮಾತನ್ನು ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾವ ಕ್ಷಣಕ್ಕೆ ಮಾತಾಡಬೇಕು ಅಂತ ಕಲ್ತಿದ್ದೀನಿ.
ಹ್ಮ್
ಸಾಕು ಸರ್ ಜೀವನದಲ್ಲಿ ಇಷ್ಟು ಕಲ್ತ್ಕೊಂಬಂದಿದ್ದೀನಿ. ಇದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೋತೀನಿ ಸರ್.
ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಓಕೆ, ಇದರಿಂದ ಬಂದಾದ್ಮೇಲೆ bigg boss ಇಂದ ಏನಾದರೂ ಆಫರ್ಗಳು ಅಥವಾ ಬೇರೆ ಥರ ಗೋಲ್ಡ್ ಸುರೇಶ್ ಅವ್ರನ್ನ ಒಂಥರ ಅಂದರೆ ಗೋಲ್ಡ್ ಸುರೇಶ್ ಅವರು ಒಂದು ಈ ಇದ್ರಲ್ಲಿ ಹೋಗ್ಬೇಕು ದಾರಿಲಿ ಅಂತಕ್ಕಂಥದ್ದು ಇತ್ತು.
ಹ್ಞೂ
ಸೊ bigg boss ಇಂದ ಬಂದಾದ್ಮೇಲೆ ಏನಾದರೂ ಚೇಂಜಸ್ ಆಗಿದೆಯಾ? ಅಂದರೆ ಆಫರ್ಗಳಾಗಲಿ ಹುಡುಕೊಂಡು ಬರುವಂಥದ್ದು ಏನಾದರೂ ಆಗಿದೆ?
ಸರ್, ಬರ್ತಾ ಇದೆ ಸರ್, ಬರ್ತಾ ಇದೆ, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ನೋಡೋಣ ಸರ್, ಅದು ಜನಗಳಿಗೆ ನಾನು ಕೊಡೋಂಥ ಅಡ್ವರ್ಟೈಸ್ಮೆಂಟ್ ಜನಗಳಿಗೆ ಇಷ್ಟ ಆಗಿ ಫಸ್ಟ್ ಅದು ಏನು ಅನ್ನೋದನ್ನು ನನಗೆ ಅದನ್ನು ಅರ್ಥಕೊಂಡು ಒಬ್ರಿಗೊಂದು ಸಂದೇಶ, ಒಂದು ಮೆಸೇಜ್ ಕೊಡೋಕ್ಕಿಂತ ಮುಂಚೆ ಅದು ಸರಿನೋ ತಪ್ಪೋ ಅಂತ 100 ಸಲ ಯೋಚನೆ ಮಾಡಿ ಸಂದೇಶನ ಕೊಡ್ಬೇಕು ಜನಗಳಿಗೆ.
ಹ್ಞೂ ಹ್ಞೂ
ಆ ಥರದ್ದು ತಯಾರಿ ನಮ್ಮ ತಂಡದವ್ರು ನೋಡ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಸಂದೇಶಗಳು ಒಳ್ಳೇದಾ ಕೆಟ್ಟದ್ದಾ, ಅದರಿಂದ ಜನಗಳಿಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ, ಒಂದು ವಸ್ತು ಆಗಲಿ ಒಂದು ಪ್ರಾಡಕ್ಟ್ ಆಗಲಿ ಅದೆಷ್ಟು ಕರೆಕ್ಟಾಗಿದೆ ಅನ್ನೋದನ್ನೆಲ್ಲವನ್ನೂ ರಿಸರ್ಚ್ ಮಾಡಿ ಜನಗಳು ಅದರಿಂದ ಒಳ್ಳೆ ಸಂದೇಶ ಹೋಗಂಗಿದ್ರೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದರ ಮಧ್ಯದಲ್ಲಿ ಕೆಲಸಗಳು ನಡೀತಾ ಇದೆ ಸರ್.
ಎಸ್, ಮುಂದಿನ ನಡೆ?
ಸರ್, ಬಿಸ್ನೆಸ್ನ ದೊಡ್ಡ ಮಟ್ಟಿಗೆ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ
ಈಗ ಸದ್ಯಕ್ಕೂ ಸುಮಾರು ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅದ್ರ ಜೊತೆಗೆ ಸುಮಾರು ನಂದು ಒಂದಿಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ.
ಹ್ಞೂ ಹ್ಞೂ
ಸದ್ಯಕ್ಕೆ ಹೋಟ್ಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಅದ್ರ ಜೊತೆಗೆ ಬೇರೆ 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 ಸಾಫ್ಟ್ವೇರ್ ಬಿಸ್ನೆಸ್ಗೆ ಕೈ ಹಾಕಿದ್ದೀವಿ.
ಹ್ಞೂ
2025ರಲ್ಲಿ ಸುಮಾರು ಬದಲಾವಣೆಗಳು, ಸುಮಾರು ಮುಂದಿನ ದಾರಿ, ಮುಂದಿನ ಮೈಲುಗಲ್ಲು ಇದೆ.
ಹ್ಞೂ
ಇವಾಗೆಲ್ಲ ಒಂದು 10 ಕಿಲೋಮೀಟರ್ ಜರ್ನಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮುಂದೆ ಇನ್ನೊಂದು 100 ಕಿಲೋಮೀಟರ್ ಜರ್ನಿ ಮಾಡೋದಿದೆ.
ಎಸ್,
ಆ ಜರ್ನಿ ಕಡೆ ಗಮನ ಕೊಡ್ತಾ ಇದ್ದೀನಿ, ಅದ್ರ ಕಡೆ ಮುಂದುವರಿತೀನಿ.
ಕಾನ್ಸಂಟ್ರೇಟ್ ಮಾಡಬೇಕು. ಹ್ಞೂ
ನನ್ನ ಕಡೆಯಿಂದ ಎಷ್ಟು ಜರ್ನಿ ಆಗುತ್ತೋ, ಎಷ್ಟು ನಡೆಯೋ ಶಕ್ತಿ ಇದೆಯೋ ಅಷ್ಟು ನಡಿತೀನಿ.
ಹ್ಞೂ
ಜೊತೆಗಿರೋರ್ನು ಅದೇ ಥರ ನಡೆಸ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲಿಂದನೂ ತಿಳ್ಕೊಂಡಿದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡಿದ್ದೀನಿ.
ಹ್ಞೂ
ಆ ಪ್ರಕಾರ ಹೋಗೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ.